ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸಾಹಿತ್ಯ, ಸಂಸ್ಕೃತಿ, ಸುದ್ದಿ ವೈಭವದ TSN news ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಈಗ ಈ ಒಂದು ವಿಡಿಯೋ ನೀವೆಲ್ಲ ನೋಡಬೇಕು. ಚಿಕ್ಕಬಳ್ಳಾಪುರದ ಮಾನ ಮರ್ಯಾದೆ ಹೇಗೆ ಹರಾಜಾಗ್ತಿದೆ ಅಂತ ಹೇಳಬೇಕು ಅಂದರೆ ಈ ವಿಡಿಯೋನ ನೀವು ಖಂಡಿತವಾಗಲೂ ನೋಡಲೇಬೇಕು. ಅಬ್ಬಬ್ಬಾ, ಏನಿದು ಅವ್ಯವಸ್ಥೆ! ಜನಪ್ರತಿನಿಧಿಗಳು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನ ಯಾರಿಗಾದ್ರೂ ಕಾಡೋದು ಯಾವುದೇ ಸಂಶಯ ಇಲ್ಲ. ಇದೇ ನೋಡಿ ರಸ್ತೆ, ಚಿಕ್ಕಬಳ್ಳಾಪುರದ ಕಂದವಾರ ಪೇಟೆಯ ವೆಂಕಟರಮಣ ಸ್ವಾಮಿ ದೇವಾಲಯದಿಂದ ಕಂದವಾರದ ಎದುರುಲಿಂಗೇಶ್ವರ ಸ್ವಾಮಿ ದೇವಾಲಯದ ತನಕ ಇರುವ ರಸ್ತೆಯಲ್ಲಿ ಪ್ರಯಾಣ ಮಾಡೋದು ಅಂದರೆ ಯಮಯಾತನೆ, ನರಕಲೋಕಕ್ಕೆ ದಾರಿ ತೋರಿಸುವ ಏಕೈಕ ಮಾರ್ಗ ಈ ರಸ್ತೆ ಅಂದರೂ ಸಹ ತಪ್ಪಾಗೋದಿಲ್ಲ. ನೋಡಿ, ಇಲ್ಲಿ ಮಳೆ ಬಂದರೆ ನಾವು ಕೆಸರುಗದ್ದೆಯಲ್ಲಿ ಹೋಗ್ತಾ ಇದ್ದೀವ, ರಸ್ತೆಯಲ್ಲಿ ಹೋಗ್ತಾ ಇದ್ದೀವ ಅಂತ ಹೆಜ್ಜೆ ಒಂದೊಂದು ಹಳ್ಳ ಬೀಳ್ತಾ ಇದೆ. ಅನೇಕ ಬಾರಿ ಇಲ್ಲಿ ಜನಗಳು, ದ್ವಿಚಕ್ರ ವಾಹನ ಸವಾರರು ಆಯ ತಪ್ಪಿ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಹಾಗೂ ಕೆಲವು ತಿಂಗಳುಗಳ ಹಿಂದೆ ಒಬ್ಬ ಅಮಾಯಕ ಯುವಕ ಈ ರಸ್ತೆಯಲ್ಲಿ ಗುಂಡಿನಲ್ಲಿ ವೆಹಿಕಲ್ನಲ್ಲಿ ಹೋಗ್ತಾ ಇದ್ದಾಗ ಬಿದ್ದು ಅವನ ಪ್ರಾಣನೇ ತೆಕ್ಕೊಂಡಿದ್ದಾನೆ. ಆದರೂ ಸಹಿತ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಚಿಕ್ಕಬಳ್ಳಾಪುರನ ಸಿಂಗಪೂರ್ ಮಾಡ್ತೀವಿ ಅಂತ ಒಬ್ಬ ಮಹಾನುಭಾವ ಹೇಳಿದ್ರೆ, ಇನ್ನೊಬ್ಬ ಪುಣ್ಯಾತ್ಮ ಚಿಕ್ಕಬಳ್ಳಾಪುರನ ಸಿಂಗಪೂರ್ ಮಾಡೋದಿಲ್ಲ, ಚಿಕ್ಕಬಳ್ಳಾಪುರನೇ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳಿ 2.5 ವರ್ಷ ಆಯಿತು ಸ್ವಾಮಿ. ಚಿಕ್ಕಬಳ್ಳಾಪುರದ ಮರ್ಯಾದೆ ಈ ರಸ್ತೆಯಲ್ಲಿ ಹರಾಜಾಗೋದಂತೂ ಖಚಿತ.
ಇದು ಅತ್ಯಂತ ಪ್ರಮುಖವಾಗಿರೋ ರಸ್ತೆ. ಯಾಕಪ್ಪ ಪ್ರಮುಖವಾಗಿದೆ ಅಂತಂದ್ರೆ, ಚಿಕ್ಕಬಳ್ಳಾಪುರದಿಂದ ವಿಶ್ವವಿಖ್ಯಾತ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರ ಹುಟ್ಟೂರು ಮುದ್ದೇನಹಳ್ಳಿ ಈ ಹೋಗ್ಬೇಕು ಅಂದ್ರೂ ಇದೇ ರಸ್ತೆ ಬೇಕು. VTU Visvesvaraya technological ಯೂನಿವರ್ಸಿಟಿಗೆ ಹೋಗ್ಬೇಕು ಅಂದ್ರೂ ಇದೇ ರಸ್ತೆ ಬೇಕು. ಆಮೇಲೆ ಸತ್ಯಸಾಯಿ ಸೇವಾ ಗ್ರಾಮದ ಉಚಿತ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೂ ಇದೇ ರಸ್ತೆನೇ ಬೇಕು. ಭೋಗನಂದೀಶ್ವರ ಸ್ವಾಮಿ ದೇವಾಲಯಕ್ಕೆ ವಿಶ್ವಪ್ರಸಿದ್ಧ ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ರೂ ಇದೇ ರಸ್ತೆನೇ ಬೇಕು. ಎಲ್ಲ ಕಡೆ ಹೋಗ್ಬೇಕು ಅಂದ್ರೂ ಈ ರಸ್ತೆನೇ ಬೇಕು. ಈ ರಸ್ತೆ ನೋಡಿದ್ರೆ ಹೋಗೋ ಗಮ್ಯ ಅಂತ ತೋರಿಸೋದಿಲ್ಲ, ನರಕದ ದಾರಿ ತೋರಿಸೋ ಆಗಿದೆ. ಮಾನ್ಯ ಸಂಸದ ಡಾಕ್ಟರ್ ಸುಧಾಕರ್ ಅವರೇ, ಮಾನ್ಯ ಶಾಸಕರಾದ ಪ್ರದೀಪ್ ಈಶ್ವರ್ ಅವರೇ, ನೀವು ಒಂದು ಬಾರಿ ದ್ವಿಚಕ್ರ ವಾಹನದಲ್ಲಿ ಈ ರಸ್ತೆಗೆ ಬನ್ನಿ ಸ್ವಾಮಿ, ಇಲ್ಲಿನ ಜನಗಳ ಕಷ್ಟ ನೋಡಿ ಸ್ವಾಮಿ. ಆಗ ನಿಮಗೆ ಗೊತ್ತಾಗತ್ತೆ ನಿಮ್ಮ ಆಡಳಿತ ವ್ಯವಸ್ಥೆ ಇಲ್ಲಿ ಎಷ್ಟು ಕುಸಿದಿದೆ ಅಂತ. ನೋಡ್ತೀರಾ? ನೋಡಿ, ಹೀಗಿದೆ ಈ ರಸ್ತೆ. ಇದು ಚಿಕ್ಕಬಳ್ಳಾಪುರದ ದುರಸ್ತಿ.
ಅಲ್ಲ, ಈ ರೋಡು ಸುಮಾರು ಒಂದು 5 ವರ್ಷದಿಂದ ಇದೇ ಸ್ಥಿತಿಯಲ್ಲೈತೆ. ಆ ಕೆರೆಗೆ ನೀರು ಬಿಟ್ಟಾಗ ಪ್ರಾರಂಭ ಆದ್ರಿಂದ ಇದೇ ಪರಿಸ್ಥಿತಿಯಲ್ಲೈತೆ. ಇದು ನೋಡೋರಿಲ್ಲ, ಕೇಳೋರಿಲ್ಲ. ಮೊನ್ನೆ ಯಾವಾಗ ಒಂದು ಸರಿ ನಂದಿ ಬೆಟ್ಟದಲ್ಲಿ ಇದು ಮಾಡಬೇಕು, ಕ್ಯಾಬಿನೆಟ್ ಮೀಟಿಂಗ್ ಮಾಡಬೇಕು ಅಂದಾಗ ಕೆಮ್ಮಣ್ಣು ತಂದು ಹೊಡೆದ್ಬಿಟ್ಟು ಇಂತಿಂತು ಎಷ್ಟೋ ಜನ ಬಿದ್ದೇಳ್ತಾ ಇದ್ದಾರೆ. ನೋಡೋರಿಲ್ಲ, ಕೇಳೋರಿಲ್ಲ. ಬರೀ ಇವ್ರು ರಾಜಕಾರಣಿಗಳು ಅವನ ಮೇಲೆ ಇವನು, ಇವನ ಮೇಲೆ ಬೈಕೊಳ್ಳೋದ್ರಲ್ಲಿದ್ದಾರೆ ವಿನಃ ಏನಾಗೈತೆ ಪರಿಸ್ಥಿತಿ ಅದು ನೋಡ್ತಕ್ಕನ್ನೋ ಒಬ್ಬನೂ ಇಲ್ಲ. ಇವರೆಲ್ಲ ಏನಕ್ಕೆ ಇದಿರಬೇಕು? ಆಮೇಲೆ ಇದು ಮೊನ್ನೆ ಎಲ್ಲ ನೋಡಿ, ನಿನ್ನೆ ಇದಾಗಿತ್ತು. ಆವಾಗ ಕೌನ್ಸಿಲರ್ಗೆ ಹೇಳಿ ಕರೆಸಿ ಇದೆಲ್ಲ ನೋಡಿ, ಅಲ್ಲಿ ಇದು ಕಟ್ಟಾಗೈತೆ ನೋಡಿ, ಗಿಡ ಉಂಡಿದ್ದಾರೆ, ಅಲ್ಲಿ ಪೈಪ್ ಕಟ್ಟಾಗಿತ್ತು. ಹೆವಿ ಲೋಡ್ಗಳೆಲ್ಲ ಓಡಾಡ್ತಾ ಇರುತ್ತೆ. ಯಾಕಂದ್ರೆ ಯಾವಾಗ ಗುಣಿಗಳೇ ಇತ್ತು ಅಲ್ಲಿ ಹೆವಿ ಲೋಡ್ ಬಂದಾಗ ಆಟೋ ಪೈಪ್ ಕಟ್ಟಾಗುತ್ತೆ. ಇದು
ಶಾಸಕರಿಗೆ ಏನು ಹೇಳ್ತೀರಿ?
ಶಾಸಕರೇನು ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ. ಇಂಥವನು ನಮ್ಮ ದುರಾದೃಷ್ಟ ಅಂತ ಹೇಳ್ತೀವಿ ನಾವು. ಫಸ್ಟ್ ಬಂದಾಗ ನನ್ನೇ ನೋಡಿದ್ದವನು. ಈ ಕಂದವಾರದಲ್ಲಿ ಬಂದು ನಾನು ಫಸ್ಟ್ ಎಲೆಕ್ಷನ್ ಮುಂಚೆ ಒಂದೂವರೆ ತಿಂಗಳು ಮೊದಲೇ ಬಂದಿದ್ದ. ಕೇಳ್ದೆ, ನಾನು ಹೇಳ್ದೆ, ಸುಮ್ಮನೆ ಬರ್ತೀರಪ್ಪ ಹೋಗ್ತೀರ ಅಂದರೆ, ಇಲ್ಲ ಸರ್ ನಿಮ್ಮ ಆಶೀರ್ವಾದ ಬೇಕು ಅಂತ. ಆಶೀರ್ವಾದ ಇರಲಿ ಅಂತ ಈ ಸರಿ ಏಪ್ರಿಲ್ಲು 8ನೇ ತಾರೀಕು ಬಂದವನು. ಎಲೆಕ್ಷನ್ ಆಗಿದ್ದು ಈ ಮೇನಲ್ಲಿ.
ಅಂದರೆ ಇಂಥ ಒಬ್ಬ ಅಧ್ವಾನ MLA ನಾನು ಯಾರು ನೋಡಿ. ಇದರಿಂದ ನಿನ್ನೆ ಎಲ್ಲ ನೀರು ನಿಂತಿತ್ತು ಈ ಗುಣಿಗಳಲ್ಲಿ ನೋಡಿ. ಆ ಗುಡಿ ಪರಿಸ್ಥಿತಿ ಏನೈತೆ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಮಣ್ಣೆಲ್ಲ ದೇವಸ್ಥಾನದ ದಾರಿಗೆ ಹೋಗಿ ಬೀಳ್ತೈತೆ. ಅದಕ್ಕೋಸ್ಕರ ಕೌನ್ಸಿಲರ್ಗೆ ಹೇಳ್ಬಿಟ್ಟು ಕರೆಸಿ ನಿನ್ನೆ ಒಂದು ರೆಡಿ ಮಾಡಿಸಿದ್ದಾಯ್ತು ಪೈಪ್. ಪಾಪ ಅವ್ನ ಇದು ಲೈನ್ ಮೇಲೆ ಕಳಿಸಿ ಅದನ್ನ ರಿಪೇರಿ ಮಾಡಿಸ್ದ. ಅಂದರೆ ಏನು ಇದಕ್ಕೇನು ಇದೇ ಇಲ್ಲ ಅನಿಸುತ್ತೆ ಈ ಇದರಲ್ಲಿ ಸರ್ಕಾರದಲ್ಲಿ.